ಹಾಯ್, ನಾನಿವತ್ತು ಹಲ್ವಾ ಬಗ್ಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು 5 AMಗೆ ಇವತ್ತು ಅಟೆಂಡ್ ಮಾಡಿ, ಅದರ ಜೊತೆಯಲ್ಲಿ ಇವತ್ತು ನಾನು ಇನ್ನೊಂದು ನಮ್ಮ ಸೆಂಟರ್ಗೆ ಹೋಗಿ, ಸೊ ಅಲ್ಲಿ ರೆಸಿಪಿ ಇತ್ತು, ಸೊ ರೆಸಿಪಿ ಟೇಸ್ಟ್ ಮಾಡಿದೆ. ಅದರ ಜೊತೆಲಿ ತುಂಬ ಜನದ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಅದ್ರ ಜೊತೆಯಲ್ಲಿ ಇವತ್ತು ವೆಜಿಟೇಬಲ್ ಡೇ ಇತ್ತು. ಸೊ ತುಂಬ ಜನ ಸಖತ್ತಾಗಿ ರೆಡಿ ಆಗಿದ್ದರು. ಇದು ನಂದು ವರ್ಚುವಲಲ್ಲಿ ನಾನು ರೆಡಿ ಆಗಿದ್ದಿದ್ದು. ಸೊ ಅದ್ರ ಜೊತೇಲಿ ಇವತ್ತು 2 ಗಂಟೆಗೆ ಬಂದು ಎಗ್ ರೈಸ್ ಊಟ ಮಾಡಿದ್ವಿ. ಸೊ ಆಮೇಲೆ ನಮಗೇನಾದರೂ ಸ್ವೀಟ್ಸ್ ತಿನ್ನಬೇಕು ಅನಿಸ್ತು. ಸೊ ಅದಕ್ಕೆ ಪಪಾಯಿ ಇತ್ತು. ಸೊ ಅದಕ್ಕೆ ಪಪಾಯಲ್ಲಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಹಲ್ವಾ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಸೊ ಫಸ್ಟಿಗೆ ಈ ಥರ ಎಲ್ಲ ಪಪಾಯಿನ ಕಟ್ ಮಾಡಿಕೊಂಡೆ. ಸೊ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿಕೊಂಡು, ಸೊ ಅದಾದಮೇಲೆ ಬೆಲ್ಲ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ, ತುಪ್ಪ, ಸೊ ಅದ್ರ ಜೊತೆಲಿ ಹರ್ಬಲೈಫ್ ಪ್ರಾಡಕ್ಟ್ಸ್ ಬಂದ್ಬಿಟ್ಟು ಶೇಕ್ ಮೆಟ್ಟು, ಇಲಾಚಿಯ ಫ್ರೆಶ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಅದಾದಮೇಲೆ ಒಂದು ಬೌಲಲ್ಲಿ ಬೆಲ್ಲ ಪಾಕ ಮಾಡಿದೆ. ಸೊ ಅಂದರೆ ನಾನು ಜಾಸ್ತಿ ಸ್ವೀಟ್ಸ್ಗೆ ಜಾಸ್ತಿ ಶುಗರ್ಸ್ ಎಲ್ಲ ಆ್ಯಡ್ ಮಾಡಲ್ಲ. ಸೊ ಶುಗರ್ ಬಂದ್ಬಿಟ್ಟು ವೈಟ್ ಪಾಯ್ಸನ್ ಅಂತಾರೆ. ಸೊ ಅದಕ್ಕೆ ಅದನ್ನು ಯೂಸ್ ಮಾಡಲ್ಲ ಜಾಸ್ತಿ. ಸೊ ಅದಾದಮೇಲೆ ನಾವು ಬೌಲ್ಗೆ ತುಪ್ಪ ಹಾಕ್ಕೋಬೇಕು. ಸೊ ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲೇ. ಸೊ ಅಂದರೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸೊ ಪಾಕ ಆಲ್ರೆಡಿ ಕಾಯ್ದಿದೆ. ಸೊ ಅದನ್ನು ಇಟ್ಕೋಬೇಕು. ಅದಾದಮೇಲೆ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡಿದ್ವಲ್ಲ, ಅದನ್ನು ಒಂದು ಬಟ್ಲಲ್ಲಿ ತೆಗೆದಿಟ್ಕೋಬೇಕು. ಸೊ ಇವಾಗ ಪಾಕ ರೆಡಿ ಆಗಿದೆ. ಅದಾದಮೇಲೆ ತುಪ್ಪ ಹುರ್ಕೊಂಡಿದ್ವಲ್ಲ, ಸೊ ಅದಕ್ಕೇ ಪಪಾಯಿ ಹಾಕಿ ಫ್ರೈ ಮಾಡಬೇಕು. ಸೊ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಹಾಗೆ ಇಡಬೇಕು. ಸೊ ಅದು ಫುಲ್ಲು ಸ್ಮೂತ್ ಆಗಬೇಕು. ಪೀಸಸ್ ಕಟ್ ಮಾಡಿದ್ದೀವಲ್ಲ, ಸೊ ಅದೆಲ್ಲ ಫುಲ್ಲು ಸ್ಮೂತ್ ಆಗಬೇಕು. ಸೊ ಅಲ್ಲಿವರೆಗೂ ಅದು ಫ್ರೈ ಮಾಡ್ತಾನೆ ಇರಬೇಕು. ಸೊ ನೋಡಿ, ಆವಾಗ ಈ ಥರ ತುಂಬ ಫುಲ್ಲು ಸಖತ್ತಾಗಿ ಫ್ರೈ ಆಗಿದೆ. ಸೊ ಅದಾದಮೇಲೆ ಸೊ ನಾವು ಬೆಲ್ಲದ ಪಾಕ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ತಿರ್ಗಾ ಕಲಿಸ್ಕೋಬೇಕು. ಸೊ ಹೀಗೆ ಕಲಿಸ್ತಾ ಇದ್ದರೆ ಸೊ ಅದೂ ಹಾಗೆ ಫ್ರೈ ಆಗ್ತಾ ಇರುತ್ತೆ.
ಸೊ ಈ ಥರ ಆದಮೇಲೆ ನಾವು ಹರ್ಬಲೈಫ್ದು ಶೇಕ್ ಮೇಟ್ ಹಾಕಿದ್ದೀವಿ. ಸೊ ಶೇಕ್ ಮೇಟ್ ಹಾಕಿದ್ಮೇಲೆ ಇಲಾಚಿ ಅಫ್ರೆಶ್ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು. ಸೊ ಗಂಟು ಹಾಕ್ದಿಲ್ದಂಗೆ ನೋಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಇಲಾಚಿ ಪೌಡರ್ ಹಾಕಿದ್ದೀನಿ. ಸೊ ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಫ್ರೈ ಮಾಡಿದ್ದು ದ್ರಾಕ್ಷಿ ಗೋಡಂಬಿ ಹಾಕಿ ಮಿಕ್ಸ್ ಮಾಡಬೇಕು. ಲಾಸ್ಟ್ ಹಲ್ವಾ ರೆಡಿ ಆಗುತ್ತೆ. ಸೊ ಅದಾದಮೇಲೆ ಬೌಲ್ಗೆ ಹಾಕಿ ಸರ್ವ್ ಮಾಡಬೇಕು. ಸೊ ಅದ್ರ ಜೊತೇಲಿ ಹ್ಯಾಪಿ ಟು ಹೆಲ್ಪ್ ನೋಡಿಕೊಂಡು, ಹಲ್ವಾ ತಿನ್ಕೊಂಡು, ಲಾಸ್ಟ್ ಡಿನ್ನರ್ ಶೇಕ್ ಕುಟ್ಕೊಂಡು, ಸೊ ಇವತ್ತಿನ ಡೇ ಮುಗಿಸ್ತೀವಿ. Thank you.